ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾ ಇದ್ದೀವಿ ಒಂದು ಸಂಜೆಯಿಂದ ಅಂತ ಹೇಳ್ಬೋದು. ಅಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಿಂದಿನ ದಿನದ ವ್ಲಾಗ್ ಇದು. ಎಲ್ಲ ಅಮ್ಮ ಮನೇಲಿ ಸೇರಿದ್ವಿ. ಆನಂತರ ನಾವು ನೆಕ್ಸ್ಟ್ ಡೇ ನಮ್ಮ ಮನೇಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡಿದ್ವಿ. ಆ ಎಲ್ಲ ವ್ಲಾಗು ಇವತ್ತಿನ ಆ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿದ್ದೆ ಅದನ್ನು ಇವತ್ತಿನ ಡೇ ವ್ಲಾಗ ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತೇನೋ ಹೊಸದಾಗಿ ಒಂದು ಪಕ್ಷಿ ನೋಡಿದೆ ಅನಿಸ್ತು ನಮ್ಮ ಮನೆ ಹತ್ರ, ಹಾಗೆ ಅದನ್ನು ಕೂಡ ವೀಡಿಯೋ ಮಾಡ್ತಾ ಇದ್ದೆ. ಅಂದರೆ ಈಗ ಅಮ್ಮ ಮನೆಗೆ ಹೊರಟಿದ್ವಿ, ಮಳೆ ಎಲ್ಲ ಬಂದು ನಿಂತಿತ್ತು. ಕೆಳಗೆ ಬಂದಿದ್ದ ತಕ್ಷಣ ಈ ಒಂದು ಪುಟ್ಟ ಪಕ್ಷಿ ಕಾಣಿಸ್ತು, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದ್ರದ್ದು ಹೆಸರೇನೋ ಹೇಳ್ತಾರೆ, ನಂಗೆ ಗೊತ್ತಾಗ್ತಿಲ್ಲ. ನನ್ನ ಮಗ ಹೇಳ್ತಾ ಇದ್ದ ಇದ್ರದ್ದು ಮೊಟ್ಟೆನೂ ಕೂಡ ತಿಂತಾರೆ ಅಮ್ಮ ಅಂತ. ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ.
ಫ್ರೆಂಡ್ಸ್ ಹೇಳು ಮಗ್ನೆ.
Hi friends.
Hi friends, ಇವತ್ತು ನಾವು ನಮ್ಮ ಅತ್ತೆ ಮನೆಗೆ ಅಲ್ಲ, ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಹೇಳು ಮಗಳು.
ಅಜ್ಜಿ ಮನೆ ಬಂದಿದ್ದೀವಿ.
ಅಜ್ಜಿ ಮನೆಗೆ ಬಂದಿದ್ದೀವಿ. ಆದ್ರೆ ಈಗ ಮಾತಾಡೋದಿಲ್ಲ ಫ್ರೆಂಡ್ಸ್, ಮೊದಲು ಥರ ನಮ್ಮ ಹುಡುಗಿ ಫುಲ್ ಸೈಲೆಂಟ್ ಐತೆ ಪಾಪ. ನಮ್ಮ ಹುಡುಗಿಗೆ ಜುಟ್ಟಿಗೆಲ್ಲ ಹಿಂಗೆಲ್ಲ ಏನೇನೋ ಸರ್ಕಸ್ ಮಾಡಿ ಎಲ್ಲ ಬಲೂನ್ ಕಟ್ಟಿ ನೋಡಿ ಹೆಂಗ್ ಮಾಡಿದ್ದಾರೆ.
It's too decoration.
ಇದೇನಾದ್ರೂ ಮಗಳು Balloon ಹಿಂಗ್ ಹಾರ್ಕೊಂಡು ಹೋಗುತ್ತಲ್ಲ, ಹಂಗೆ ಹಾರ್ಕೊಂಡು ಹೋದ್ರೆ ನೀನು ಹೊಟ್ಟೋಗ್ಬಿಡ್ತೀಯ ಮಗಳು ಮೇಲೆ. ಬೀದಿ ನಾನು ಬಿಡೋದಿಲ್ಲ ರೀ.
Chintu, she has taken your balloon.
ಏನ ಎಲ್ಲವ ನಿನ್ ಜುಟ್ಟು ತೋರ್ಸನಾ?
Hi friends. Good morning.
hi Hi, good night. ಇವಾಗ ಸರಿಯಾಗಿ ವ್ಲಾಗೇ ಮಾಡೋಕ್ಕಾಗ್ತಾ ಇಲ್ಲ, ಸರಿಯಾಗಿ ವ್ಲಾಗ್ ಮಾಡೋಕ್ಕೆ ಆಗ್ತಾ ಇಲ್ಲ.
Good night, good night. ಸರಿ ಮಾಡಿ ಜುಟ್ಟು ನೋಡಿ friends.
ಇವಾಗ ಸಿಕ್ಕಿದ್ದಲ್ಲಿ ಮಾಡ್ಕೋಬೇಕು. ಚೂರ್ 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 ಚೂರ್. ವಾ so nice.
It's night now.
ನೋಡಲ್ ಬರೀ balloon ಕಾಣಿಸುತ್ತೆ, ನೀನ್ ಕಾಣಿಸ್ತಾ ಇಲ್ಲ.
Do you have dinner or not?
ಬಾ ಹೋಗಪ್ಪ ಅಂತ ಕಾಣಿಸಲ್ಲ ಹಂಗಾರೆ.
I think everyone will be here.
ಹೋಗಿ ಬಂಗಾರಿ, ಸಣ್ಣ ಆಗ್ತೈತಿ ಯಾಕೋ ಬರ್ತಾ ಬರ್ತಾ, ಫುಲ್ಲು ಸಣ್ಣ ಕಾಣಿಸ್ತೈತಪ್ಪ ಇದು. ಯಾವಾಗ ದಪ್ಪ ಆಗದೆ?
ಯಾರು
ಒಳ್ಳೆ ನೀನ್ ಮಾತಾಡ್ಬೇಕು, ನೀನ್ ತಿರ್ಸಿ ಹಿಂದೆ ನಿನ್ ಜಡೆ ತೋರ್ಸೋಣ.
ಅತ್ತೆ ಕಬಾಬ್ ಹಾಕೊಡ್ತೀರಾ ಅತ್ತೆ?
ವಾವ್, ಹ್ಞೂ ಆಯ್ತು ಮಗನೇ, ಕಬಾಬ್ ಆಯ್ತು. ಇವಾಗ ಹೋಗಿ ಕಬಾಬ್ ತಿನ್ನೋಣ ನಡಿ ಮಗನೇ. ಈಗ ಹೋಗಿ ಎಲ್ಲರೂ ಕಬಾಬ್ ತಿನ್ನೋಣ, ಆಮೇಲೆ ನಮ್ಮ ಮನೆಗೆ ಹೋಗೋಣ.
ಎಸ್,
ನಾಳೆ ನಮ್ಮ ಮನೇಲಿ ಕೃಷ್ಣ ಜನ್ಮಾಷ್ಟಮಿ ಮಾಡೋಣ.
ಇವತ್ತೇ ಹೋಗ್ತಾ ನಿಮ್ಮ ಮನೆಗೆ ನಾವು.
ಇವತ್ತೇ ಹೋಗ್ತಾ ಇದ್ದೀವಾ? ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಮಗಳನ್ನ. ಹೋಗೋಣ? ಈಗ ಮಾತ್ರ ಮಾತಾಡುತ್ತೆ.
ಅತ್ತೆ ನಾನು ಬರ್ತಾ ಇದ್ದೀನಿ.
ಹ್ಞೂ ಮಗನೇ, ನನ್ನ ಮಗನೂ ಬತ್ತೈತೆ, ನನ್ನ ಮಗಳು ಬತ್ತೈತೆ, ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಗಾಯ ಹೊಡಿತೀನಿ.
ಅಯ್ಯೋ ಹಂಗೆಲ್ಲ ಮಾಡ್ಬಾರ್ದು. ಬಾರ ಚಿಂಟು, ಪಾಪ ಚಿಂಟು ಡ್ಯಾನ್ಸ್ ಮಾಡಿ ಸುಸ್ತಾಗ್ಬಿಟ್ಟಾನ ಇವತ್ತು.
ಇಲ್ಲ, ಅದಕ್ಕಲ್ಲೂ ಒಂದು ಕೋಪ ಬಂದಿದೆ.
ಮತ್ತೆ
ಅಮ್ಮ, ನನ್ ಪಾಡಿಗೆ ನಾನು ಏನೋ ಹೊರ್ಗಡೆ ನೋಡ್
ಹ್ಞೂ ಆಯ್ತು, ಹಂಗೆ ನಿಂತ್ಕೋಪ, ಒಳ್ಳೇದಾಗ್ಲಿ. ಆಯ್ತು ನಡಿವಾ, ಊಟ ಮಾಡೋಣ ನಾವು.
ಇಬ್ರು ಅವಳು ನೋಡಿದ್ರೆ ಏನೋ ಏನಾಯ್ತು ಏನಾಯ್ತು ಏನ್ ಬೇಜಾರ್ ಮಾಡ್ಕೊಂಡು, ಇವ್ನ್ ನೋಡಿದ್ರೆ ಏನೇನೋ ಹೇಳ್ತಾರೆ.
ಸರಿಮ್ಮ, ಅತ್ತೆ ರಸಂ ಮಾಡಿದ್ದಾರೆ, ಕಬಾಬ್ ಮಾಡ್ತಿದ್ದಾರೆ. ನಡಿವಾ ಊಟ ಮಾಡೋಣ ನಾವು. ಊಟ ತುಂಬ ಊಟ ಮಾಡೋಣ.
ಸುಮ್ಮನಿದ್ರೆ ಸರಿ ಬರ್ದ.
ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಆಯ್ತಾ? ನಾಳೆ ಕೃಷ್ಣನ ಪೂಜೆ ಮಾಡೋಣ ನಡಿವಾ.
ನಾಳೆ ಕೃಷ್ಣನ್ ತೋರ್ಸೋಣ ಕೃಷ್ಣನ.
Bye, good night, bye, see you tomorrow.
Bye friends, see you tomorrow. ಅದು
ಪರವಾಗಿಲ್ಲ, ನಾನು
ಎಲ್ಲೋಯ್ತಿದು?
ಜಾಸ್ತಿ
ಸರಿ ಮರಿ.
ಮೆಹಂದಿ ಸೆಷನ್.
ಫುಲ್ಲು ನಮ್ಮ ಪಾರ್ಥಂದೇ ಜಾಸ್ತಿ ನನಗೆ ಫೋಕಸ್ ಮಾಡ್ತಾ ಇದ್ದೀನಿ. ನಮ್ಮ ಚರಿ ಮರಿದು ಮಾಡ್ತಾ ಇಲ್ಲ, ಯಾಕಂದರೆ ನಮ್ಮ ಪಾರ್ಥಂಗೆ ಮೆಹಂದಿ. ಇನ್ನೊಂದು ಸರಿ. ಓ ಅಕ್ಕ, ಎಷ್ಟು ಕೇಳೋದು ಕೂಗೋದು ಕೇಳ್ಸಲ್ಲ?
ಅಕ್ಕ ಒಳ್ಳೆ ಪಾರ್ಟಿ ತರ ಬಂದಿದೆ.
ಹಾಂ, ಮೆಹಂದಿ ಮೆಹಂದಿ ಹಾಕೊಂತೀರಿ ಮೆಹಂದಿ ಎಲ್ಲರೂ.
ನೆಕ್ಸ್ಟ್ ನಂದು.
ಅಪ್ಪ.
ಅಕ್ಕ, ಅಕ್ಕ, ಏನ್ ಹಾಕಿ ಗೊತ್ತಾಗ ಚಿಂಟಿಗೆ?
ಅಷ್ಟೇ ಅಷ್ಟೇ.
ತೋರ್ಸು ಪಾರ್ಥ.
ಅಕ್ಕ, ನಂಗೆ ಬುಲ್ಬುಲ್
ಸೇಮ್.
ನಮ್ಮ ಹುಡುಗಿದು ಮೆಹಂದಿ ತೋರ್ಸೋಣ ಅಂದ್ರೆ ಇನ್ನೂ ರೆಡಿ ಆಯ್ತಾ ಇಲ್ಲ.
ಸಿಂಗಾರ ಯಾರೇ ಬುಲ್ಬುಲ್ ಬಂಗಾರಿನ ಸಿಂಗಾರಿನ ಬಂಗಾರಿ ಯಾರೇ ಬುಲ್ಬುಲ್ ಬುಲ್.
ನಮ್ಮ ಇಬ್ರು ಹುಡುಗರ್ದು ರೆಡಿ ಆಗಿದೆ. ವಾವ್, ಸೂಪರ್ ಮಗಳು, ಸೂಪರ್ ಬಂಗಾರಿ. ಏನೇನು ಹಾಕ್ಸ್ಕೊಂಡ್ರಿ ನೀವಿಬ್ರು ತೋರಿಸಿ ಹಂಗೆ.
ಕೋತಿ ಡಿಸೈನ್ ಅವ್ರದ್ದು. ಒಬ್ರೊಬ್ರದ್ದು ಒಂದೊಂಥರ ಬಂದಿದೆ. ಪ್ಲೀಸ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಹೋಗಮ್ಮ ತೋರ್ಸು. ಎಲ್ಲ ಬಾ ಈ ಕಡೆ ಬಾ. ಈ ಕಡೆ ಬಾ ಮಗಳು ಇಲ್ಲಿಗೆ.
ತೋರ್ಸು ಹಿಂಗೆ.
ವಾವ್
ಯಾರೋ ಜಿಂದಗರ ಹಾಕಿದ್ದಿ.
ಓಪನ್ ಮಾಡಿ ಡೋರ್ನ.
ವಾವ್, ಸೂಪರ್ ಮಗಳು, ಸಕ್ಕತ್ತಾಗಿ ಹಾಕಿದಾರೆ ಮಗಳು.
ನಮ್ದು ಕ್ಯಾಪ್ಚರ್ ಮಾಡಮ್ಮ.
ಇಷ್ಟ ಆಯ್ತವ ನಿಂಗೆ?
ಪಿಚಿಕ್ ಪಿಚಿಕ್ ಮಾಡ್ಕೊ ಬನ್ನಿ ನೀವು.
ಪಾಪ ಸಾಕು.
ಇಷ್ಟ ಆಯ್ತಾ? ಹೆಂಗ್ ತೋರ್ಸು?
ಸರಿ.
ಹ್ಮ್.
ಇದು ಪರ್ಫೆಕ್ಟ್ ಸ್ಕೂಲ್ ಡಿಸೈನ್.
ಯಾರಾದ್ರೂ ಚರಿಮಾ, ಯಾರಾದ್ರೂ ಜಾಸ್ತಿ ಮಾತಾಡಿದ್ರೆ ಬೇಕಾದ ಮುಖಕ್ಕೆ ತಗೊಂಡೋಗ್ಬಿಡು. ಏನ್ ತಗೊಂಡೋಗ್ತೀಯ ಮಗಳು? ಬೇಕಾ?
ಬೇಡ ಬೇಡ.
ಪಿಚಿಕ್ ಪಿಚಿಕ್. ಮೊದಲೇ ತಪ್ಪೇ ಡಿಸೈನು.
ಪ್ಯಾಂಟ್ಗೆಲ್ಲ ಆಯ್ತು, ನನ್ನ ಕೈಗೆಲ್ಲ ಅಂಟ್ಕೊಂತು. ನಮ್ಮ ಹುಡುಗಿ ಕೈ ಮೆಹಂದಿ ತೋರ್ಸನಂದ್ರೆ ಅದು ಎಲ್ಲ ಮಗಳು.
ಅಮ್ಮ.
ಬೆಳಿಗ್ಗೆ ನೋಡಿ ನಿಮ್ಮ ಕೈದು ಕಲರ್ ಬಂದಿರೋದು ನಮ್ಮ ಜೊತೆ.
ವಾವ್ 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 ಬಂಗಾರಿ ಸೂಪರ್.
ಇದಕ್ಕೂ ಹಾಕ್ಬಿಡ್ಲಾ ನೇಲ್ಸ್ ಬೇಡ.
ಇಲ್ಲ ನೋಡು, ನನ್ನ ನೋಡು ನೀನು. ಸಖತ್ತಾಗಿದೆ.
ನೇಲ್ಸ್ ಪಾಲಿಶ್ ಹಾಕೊಂಡಿದ್ದೀರಾ ಅಂತಾರೆ ಸ್ಕೂಲಲ್ಲಿ. ಇಲ್ಲ ಮ್ಯಾಮ್, ಮೆಹಂದಿ ನೋಡಿ ನೆನೆ ರಾಧಾ ಡ್ರೆಸ್.
ಸೂಪರ್ ಸೂಪರ್. ಬ್ಯಾಕ್ ಸೈಡ್ ತೋರ್ಸವ ಇವಾಗ. ಬ್ಯಾಕ್ ಸೈಡ್, ನಿನ್ ಕೈ ಬ್ಯಾಕ್ ಸೈಡ್.
ಬ್ಯಾಕ್ ತಿರುಗ್ತಾ ಇತ್ತು.
ಬಂಗಾರಿ. ಮೆಹಂದಿ ಅಂದರೆ ನಮ್ಮ ಚೈತನ್ಯಂಗೆ ತುಂಬ ಇಷ್ಟ, ಬಟ್ ಗಂಡು ಮಕ್ಳಿಗೂ ಇಷ್ಟ ಅಂತ ಈಗಲೇ ಗೊತ್ತಾಗ್ತಾ ಇರೋದು. ಯಾಕಂದರೆ ನಮ್ಮ ಪಾರ್ಥ, ನಮ್ಮ ಚಿಂಟು ಇಬ್ಬರೂ ಕೂಡ ನನಗೂ ಹಾಕಿ ನನಗೂ ಹಾಕಿ ಅಂತ ಹೇಳಿ ಚೈತು ಕೈಲಿ ಒಂದು ಫ್ಲವರ್ಸ್ ಎಲ್ಲ ಹಾಕ್ಸ್ಕೊಂಡ್ರು. ರಾತ್ರಿ 1 ಗಂಟೆವರೆಗೂ ಕೂತ್ಕೊಂಡು ಮೆಹಂದಿ ಹಾಕ್ಕೊಂಡಿದ್ದೀವಿ. ಅಂದರೆ ನಾನು ಹಾಕ್ಕೊಂಡಿಲ್ಲ, ಮತ್ತು ನಮ್ಮ ಅತ್ತಿಗೆನೂ ಹಾಕ್ಕೊಳ್ಳಿಲ್ಲ, ಮಕ್ಳುಗಳು ಮಾತ್ರ ಹಾಕ್ಕೊಂಡಿದ್ದು. ಅದರಲ್ಲಂತೂ ನಮ್ಮ ಚರಿ ಮರಿ ಅಂತೂ ಯಾವ ಲೆವೆಲಿಗೆ ಆಟ ಆಡಿಸ್ತು ಅಂದರೆ, ಅಪ್ಪ, ಅದಕ್ಕೆ ಮೆಹಂದಿ ಹಾಕೋದಕ್ಕೆ ಒಂದು ದೊಡ್ಡ ಸಾಹಸ ಅಂತ ಅನ್ಬೋದು. ಅದನ್ನು ಇಟ್ಕೊಂತು ಪಾಪ, ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ತು. ಕೆಲವೊಂದು ಮಕ್ಳಿಗೆ ಇಷ್ಟ ಆದರೆ ನಾವು ಏನು ಹೇಳೋದೇ ಬೇಡ, ಆರಾಮ್ಸಾಗಿ ಅವರೇ ಹ್ಯಾಂಡಲ್ ಮಾಡ್ತಾರೆ. ನಮ್ಮ ಚೈತನು ಅಷ್ಟೇ, ಅವಳಿಗೆ ಇಷ್ಟ ಆಗೋಂಥವಾದರೆ ನೀಟಾಗಿ ಓಕೆ ಅಂತೇಳಿ ಮಾಡ್ಕೊಂಬಿಡ್ತಾರೆ. ಅದೇ ಇಷ್ಟ ಆಗದಿರೋದು ಏನಾದರೂ ನಾವು ಮಾಡ್ತೀವಿ ಅಂದರೆ ಒಪ್ಪೋದೇ ಇಲ್ಲ. ಫೈನಲಿ 1 ಗಂಟೆವರೆಗೂ ಕೂತ್ಕೊಂಡು ಮಾತಾಡಿ ಮಕ್ಕಳಿಗೆಲ್ಲರಿಗೂ ಕೂಡ ಮೆಹಂದಿ ಎಲ್ಲ ಹಾಕ್ಕೊಂಡು ಆ ನಂತರ ನಾವು ಮಲಗಿದಂಥದ್ದು. ಯಾಕಂದರೆ ಮನೆಯವರಂತೂ ಇರಲಿಲ್ಲ, ಊರಿಗೆ ಹೋಗಿದ್ರು ಅವರು. ನಮ್ಮದೇ ಇವಾಗ ಸಾಮ್ರಾಜ್ಯ ಅಂತ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ನೆಕ್ಸ್ಟ್ ಡೇ ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಇತ್ತು. ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ನಾವು ಮಾಡುವಂಥದ್ದು. ಅದು ನನ್ನ ಮಗ ಹುಟ್ಟಿದ ಮೇಲೆ ನಾನು ಶುರು ಮಾಡಿದ್ದು. ಆವಾಗಿಂದ ಇವತ್ತಿನವರೆಗೂ ಸುಮಾರು 10 ವರ್ಷ ಹತ್ತತ್ರ ಆಯ್ತಾ ಬಂತು. ಅವತ್ತಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ವರ್ಷ ಸ್ವಲ್ಪ ಸ್ಪೆಷಲ್ ಅನ್ಬೋದು. ನಮ್ಮ ಜೊತೆ ನನ್ನ ಫ್ಯಾಮಿಲಿ ಇದ್ದಾರೆ, ನಮ್ಮ ಪುಟ್ಟು ಚರಿಮರಿನೂ ಕೂಡ ಇದ್ದಾರೆ. ನಾನು ಇದನ್ನೆಲ್ಲ ಅಚ್ಚೆ ಎಲ್ಲ ಹಾಕ್ಕೊಂಡು ಒಂದು ದೇವ್ರದ್ದು ಕಾಲಿಂದ ಏನಿದೆ ಅದು ರಂಗೋಲಿಯಲ್ಲೇ ಅಚ್ಚೆ ಬರುತ್ತೆ ನೋಡಿ. ಮೊದಲೆಲ್ಲ ಇವಾಗ ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೆ ನಾನು. ಹಳೆ ವೀಡಿಯೋಸ್ ನೋಡಿದ್ರೆ ಗೊತ್ತಿರುತ್ತೆ, ಕೈಯಲ್ಲಿ ಡಿಪ್ ಮಾಡಿಕೊಂಡು ಅಕ್ಕಿ ಹಿಟ್ಟಲ್ಲೆಲ್ಲ ಡಿಪ್ ಮಾಡಿ ಇಟ್ಕೊಳ್ತಾ ಹೋಗ್ತಾ ಇದ್ದೆ. ಬಟ್ ಇವಾಗ ರಂಗೋಲೆಲ್ಲ ಹಚ್ಚೆ ಹಾಕ್ತೀವಲ್ಲ, ಅದೇ ರೀತಿಯಲ್ಲಿ ಪಾದ ಬಂದುಬಿಟ್ಟಿದೆ, ಜೋಡಿ ಬಂದಿರುತ್ತೆ. ಅದರಲ್ಲಿ ನಾನೇನಂದರೆ ಒಂದು ರೈಟು ಒಂದು ಲೆಫ್ಟು ಅನ್ನೋ ಥರ ಅದನ್ನೇ ಇಟ್ಕೊಂಡು ಹೋಗ್ತಾ ಇರ್ತೀನಿ. ನನಗೆ ಹೆಲ್ಪ್ ಮಾಡಿದ್ದು ನಮ್ಮ ಮುದ್ದು ಮರಿ ಚರಿ ಮರಿ. ಇವತ್ತು ಕರೆಂಟ್ ಬೇರೆ ಇರಲಿಲ್ಲ. ನಾನು ಬೆಳಗ್ಗೆ ಎದ್ದೆ, ಸ್ನಾನ ಮಾಡಿದೆ, ಫ್ರೆಶ್ ಅಪ್ ಆಗಿ ಎಲ್ಲ ದೇವ್ರಿಗೆ ನೈವೇದ್ಯ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆಮೇಲೆ ನೆಕ್ಸ್ಟು ಇದೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಕರೆಂಟ್ ಹೋಗ್ಬಿಟ್ಟಿತ್ತು. ಕರೆಂಟ್ ಇರಲಿಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ, ಏನೂ ಇರಲಿಲ್ಲ. ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡಿಕೊಂಡು ಆಮೇಲೆ ನಮ್ಮ ಮಕ್ಕಳು, ನಮ್ಮ ಅತ್ತಿಗೆ ಅವರೆಲ್ಲರೂ ರೆಡಿ ಆದರು. ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್. ಮನೆ ತುಂಬ ಜನ ಇರಬೇಕು. ನಾವು ಯಾವುದೇ ಒಂದು ಹಬ್ಬ ಪೂಜೆ ಏನೇ ಮಾಡಿದ್ರು ಮನೆ ತುಂಬ ಜನ ಇದ್ದು ಅದನ್ನೊಂದು ಒಂಥರ ಸೆಲೆಬ್ರೇಟ್ ಮಾಡಿದ್ರೆ ಪುಟ್ಟದಾಗಿ ಮಾಡೋ ಪೂಜೆನೂ ಕೂಡ ತುಂಬ ಗ್ರ್ಯಾಂಡ್ ಅಂತ ಅನಿಸುತ್ತೆ. ಈ ಸರಿ ನಮ್ಮ ಪುಟ್ಟರಾದೆ ನಮ್ಮ ಕೃಷ್ಣನಿಗೆ ಕಾಲಿಗೆಲ್ಲ ಹೂವು ಇಟ್ಕೊಂಬರೋದು, ತಾನು ಕೂಡ ರಂಗೋಲಿ ಪುಡಿಯಲ್ಲೆಲ್ಲ ಹಾಕಕ್ಕೆ ಬರೋದು, ಎಲ್ಲನೂ ಪಾಪ ತುಂಬ ಹೆಲ್ಪ್ ಮಾಡ್ತಾಯಿತ್ತು. ಅದೊಂದು ಸ್ನಾನ ಒಂದು ಮಾಡಿ ಅದು ರೆಡಿ ಮಾಡಬೇಕು, ರಾಧೆ ರೀತಿಯಾಗಿ ರೆಡಿ ಮಾಡೋಣ ಅಂತ ಇದ್ದಿದ್ದು. ಎಷ್ಟು ತಾಳ್ಮೆಯಿಂದ ಪಾಪ ಕೂತ್ಕೊಂಡು ಚೆನ್ನಾಗಿ ರೆಡಿ ಮಾಡಿಸ್ಕೊತಾ ಇತ್ತು. ಬಟ್ ನಮ್ಮ ಚೈತುನೇ ಈ ಸರಿ ಪಾಪ ನಮ್ಮ ಚರಿ ಮರಿಗೆ ತಾಳ್ಮೆನೇ ಹೋಗಿಸ್ಬಿಟ್ರು ಅನ್ಬೋದು. ಈ ಕಣ್ಮೇಲೆ ಅಂದರೆ ಉಪ್ಪತ್ರ ಎಲ್ಲ ಅದು ರಾಧೆದು ಬೊಟ್ಟೆಲ್ಲ ಇಡ್ತಾರಲ್ಲ, ಆ ಥರ ಬೊಟ್ಟಿಡು ಅಂದರೆ ಮಗಳದು ಹೇಗಿಟ್ಟಿದ್ಲು ಅಂದರೆ ಪಾಪ ಒಂದು 3 ಸರಿ ಒರೆಸಿ 3 ಸರಿ ಹಾಕಿದ್ದಾಳೆ ಅನಿಸುತ್ತೆ ನನ್ನ ಮಗಳು. ಆದರೂ ಕೂಡ ನಮ್ಮ ಚರಿ ಮರಿ ಒಂಚೂರು ಗಲಾಟೆ ಮಾಡದೆ ಏನೂ ಮಾಡದೆ ನೀಟಾಗಿ ಹಾಕ್ಸ್ಕೊಂತು. ಆನಂತರ ನಾವು ಯಾವ ರೀತಿಯಾಗಿ ಪಾದಗಳನ್ನ ಹಾಕ್ಕೊಂಬಂದಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಆ ಕೈಯಲ್ಲೆಲ್ಲ ಇಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾರಿಗಾದ್ರೂ ಈ ಕೈಯಲ್ಲಿ ಇಟ್ಕೊಂಡು ಪಾದ ಬರೆಯೋದು ಕಷ್ಟ ಆಗುತ್ತೆ ಅನ್ನೋರು ಈ ಥರ ರಂಗೋಲಿಯಲ್ಲಿ ಹಚ್ಚೆಗಳು ಬರುತ್ತಲ್ಲ, ಅದನ್ನು ತೊಗೊಂಬಿಟ್ಟು ಮಾಡಿ ಸೂಪರಾಗಿ ಬರುತ್ತೆ. ನಾನು ಒಂದು ಕಡೆ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಮುದ್ದು ಪುಟ್ಟ ಅಂಬೆಗಾಲ ಕೃಷ್ಣ ಇವರೇ ನಮ್ಮ ಮದುವೆಯಲ್ಲಿ ನಮಗೆ ಗಿಫ್ಟಾಗಿ ಕೊಟ್ಟಿದ್ದಂಥದ್ದು. ನಮ್ಮ ಮನೆಯಲ್ಲಿ ಯಾವಾಗಿಂದ 15 ವರ್ಷದಿಂದನೂ ನಾನು ಈ ಬಾಲಕೃಷ್ಣನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ.
ಈ ಕೈ ಇಟ್ಕೋವಾ,
ಇಲ್ಲಿಕ್ಕೋ ಇಲ್ಲಿಕ್ಕೋ.
ಇಲ್ಲಿ ಬಟ್ಲಿ ಇಟ್ಕೋ ಆ ಕೈಲಿ.
ಇಲ್ಲಿ ಹಿಂಗೆ.
ಹಂಗೆ ನೀನ್ ಇಟ್ಕೊ ಮಗ್ನೆ, ನೀನ್ ಹಂಗ್ ಇಟ್ಕೋಬೇಕು.
ಗೋವಿಂದ. ಅಯ್ಯೋ ಹಿಂಗೆ. ಓ
ಅಯ್ಯೋ ನಗು ಬರ್ತೈತೆ ಅದಕ್ಕೆ.
ಅಯ್ಯೋ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಅಲ್ಲ. ಗೋವಿಂದ ಗೋವಿಂದ.
ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣನೇ. ಈ ವರ್ಷ ಅಂತೂ ನಾವು ಅಂದ್ಕೊಂಡಿದ್ದಕ್ಕಿಂತ ಬೇರೆ ಬೇರೆದು ನಡೆಯೋದು ಜಾಸ್ತಿ ಆಗ್ತಾಯಿತ್ತು. ನಮ್ಮ ಅಂಬೆಗಾಲ್ ಕೃಷ್ಣನೂ ಕೂಡ ನಾವು ಇವತ್ತು ಒಳಗಡೆ ಕರ್ಕೊಂಬಂದ್ವಿ. ಅಂದರೆ ನಮ್ಮ ಪಕ್ಕದ ಮನೆ ಆಂಟಿ ಇದ್ದಾರಲ್ಲ, ಅವರ ಮೊಮ್ಮಗು. ಒಂಥರ ಖುಷಿ ಆಯಿತು ನನಗಂತೂ. ಈ ಸರಿ ನಮ್ಮ ಮನೇಲಿ ಪುಟ್ಟ ರಾಧೆನೂ ಇದ್ದಾರೆ, ಒಂದು ಪುಟ್ಟ ಕೃಷ್ಣನೂ ಕೂಡ ಮನೆಗೆ ಬಂದರು. ಮತ್ತು ಅವರು ಈ ವರ್ಷ ಫಸ್ಟ್ ಟೈಮ್ ಮೊಮ್ಮಗುನ ಇಟ್ಕೊಂಡು ಗೋವಿಂದ ಅಂತ ಹೇಳಿಕ್ಕೆ ಹೋಗಿದ್ದು ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲನೂ ಕೂಡ ಒಂಥರ ಈ ಥರ ಅಕ್ಕಪಕ್ಕದವರು ಕೂಡ ನಮಗೆ ಹೊಂದಾಣಿಕೆ ಇರುವಂಥವ್ರು, ನಮ್ಮನ್ನು ಅರ್ಥ ಮಾಡ್ಕೊಳ್ಳೋವಂಥವ್ರು, ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕರೆ ಅವ್ರು ನಮಗೆ ಬೇರೆಯವರು ಅನ್ಸಲ್ಲ, ಅವರು ಕೂಡ ನಮ್ಮ ಫ್ಯಾಮಿಲಿ ಅನ್ಸುತ್ತೆ. ನೀವು ನಮ್ಮ ಮಗಳು ಫಂಕ್ಷನಲ್ಲೆಲ್ಲ ನೋಡಿರ್ಬೋದು, ಆಂಟಿ ಎಲ್ಲ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂತ. ತುಂಬ ಅಂದರೆ ತುಂಬ ನಂಗೆ ಸಪೋರ್ಟಿವ್ ಆಗಿದ್ದಾರೆ. ಸುಮಾರು ನನಗೆ ಇವಾಗ ಏನು ಹೊರಗಡೆ ಎಲ್ಲ ಓಡಾಡ್ತೀನಿ, ಸುತ್ತಾಡ್ತೀನಿ, ಇಂಡಿಪೆಂಡೆಂಟಾಗೆಲ್ಲ ತೊಗೊಂಬರ್ತೀನಿ, ಅದಕ್ಕೆಲ್ಲ ಕಾರಣ ನಮ್ಮ ಪಕ್ಕದ ಮನೆ ಅಂಕಲ್ ಮತ್ತು ಆಂಟಿ. ನನಗೆ ನಿಜವಾಗ್ಲೂ ಯಾವ ಪ್ಲೇಸಲ್ಲಿ ಏನಿದೆ, ಎತ್ತಿದೆ, ಮಾರ್ಕೆಟ್ ಅಂದರೆ ಹೇಗಿದೆ, ಅದ್ರ ಬಗ್ಗೆ ಏನು ಅಂದರೆ ಏನೂ ಕೂಡ ನಾಲೆಡ್ಜ್ ಇರಲಿಲ್ಲ. ಅದ್ರ ಕಂಪ್ಲೀಟ್ ಡೀಟೇಲ್ಸ್ ನನಗೆ ಯಾವ ರೀತಿಯಾಗಿ ಓಡಾಡಿ ಹೇಗೆ ತರಬೇಕು ಅನ್ನೋ ಒಂದು ಧೈರ್ಯ ಕೊಟ್ಟಿದ್ದು, ತೋರಿಸಿದ್ದು, ಅಂಗಡಿಗಳು ತೋರಿಸಿದ್ದು, ಅದೆಲ್ಲನೂ ಅವರೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮಾಡಿದವರು ಒಂದು ಸಣ್ಣದಾಗೂ ಕೂಡ ಸಹಾಯ ಮಾಡಿದವ್ರನ್ನ ನಾವು ಸಾಯೋವರೆಗೂ ನೆನಪಲ್ಲಿ ಇಟ್ಕೋಬೇಕು. ಅಂಥದ್ರಲ್ಲಿ ಇಷ್ಟೆಲ್ಲ ನಮಗೆ ಒಂದು ಹೊರಗಡೆ ಇಂಡಿಪೆಂಡೆಂಟಾಗಿ ಒಂದು ಓಡಾಡೋದನ್ನು ಹೇಳ್ಕೊಟ್ಟವ್ರನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾನಂತೂ ಫ್ರೆಂಡ್ಸ್ ಯಾವುದೇ ಇರಲಿ, ಯಾರಾದರೂ ಒಬ್ಬರು ಹೆಲ್ಪ್ ಮಾಡಿದ್ರು ಅಂದರೆ ಅದನ್ನು ನಾವು ಹಾಗೆ ನಾನು ಇಟ್ಕೊಳ್ತೀನಿ. ಹಾಗೆ ಯಾರಾದರೂ ನನ್ನ ಮನಸ್ಸಿಗೆ ತುಂಬ ನೋವು ಮಾಡಿದ್ರು ಅಂದರೆ ಅದನ್ನು ಕೂಡ ಅಷ್ಟು ಸುಲಭವಾಗಿ ನಾನು ಮರೆಯೋದಿಲ್ಲ. ಅಷ್ಟು ಮನಸ್ಸಲ್ಲಿ ನೋವು ಅದು ಉಳ್ಕೊಂಬಿಡುತ್ತೆ. ಗೊತ್ತಿಲ್ಲ, ಕೆಲವೊಂದು ಟೈಮಲ್ಲಿ ನಮಗೆ ಗೊತ್ತೋ ಗೊತ್ತಿಲ್ಲದೆ ನಾವು ತಪ್ಪುಗಳು ಮಾಡಿರ್ತೀವಿ, ಇಲ್ಲ ಅಂತ ಹೇಳಲ್ಲ. ಬಟ್ ಗೊತ್ತಿದ್ದು ತಪ್ಪು ಮಾಡೋದು ಬೇರೆ ಇರುತ್ತೆ, ಗೊತ್ತಿಲ್ಲದೆ ತಪ್ಪು ಮಾಡೋವಂಥದ್ದು ಬೇರೆ ಇರುತ್ತೆ. ಗೊತ್ತಿಲ್ಲದೆ ತಪ್ಪಾದಾಗ ಕೆಲವೊಂದು ಟೈಮಲ್ಲಿ ನಾವು ಕೆಲವೊಬ್ಬರನ್ನ ಕ್ಷಮಿಸಿ ಅಂತ ಕೇಳೋದ್ರಲ್ಲಿ ತಪ್ಪೇ ಇಲ್ಲ. ಬಟ್ ಗೊತ್ತಿದ್ದು ಬೇಕು ಅಂತ ತಪ್ಪು ಮಾಡೋರಿಗೆ ಏನು ಹೇಳಬೇಕು ಅನ್ನೋದು ಅರ್ಥ ಆಗೋದಿಲ್ಲ. ಎಲ್ಲ ದೇವ್ರು ನೋಡ್ಕೊಳ್ತಾ ಇರ್ತಾನೆ. ನಾನು ಪ್ರತಿಯೊಂದು ವ್ಲಾಗಲ್ಲೂ ಏನಾದರೂ ಒಂದು ಹೇಳೋದಕ್ಕೆ ಇಷ್ಟಪಡ್ತಾ ಇರ್ತೀನಿ. ಯಾಕೆಂದರೆ ಜೀವನ ಅನ್ನೋದು ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ. ನೀವು ಅಂದ್ಕೊತೀರಾ ನೋಡೋರೆಲ್ಲರೂ ಓ ಇವ್ರಿಗೇನು ಬಿಸ್ನೆಸ್ ಮಾಡ್ತಾರೆ, ದುಡ್ಡಿದೆ, ಮನೆ ಇದೆ, ಹಾಗಿದೆ ಹೀಗಿದೆ, ಏನೂ ಇವರಿಗೆ ತೊಂದರೆನೇ ಇಲ್ಲ, ನೋವೇ ಇಲ್ಲ ಅಂತ. ಎಲ್ಲರಲ್ಲೂ ಏನಾದರೂ ಒಂದು ಭಗವಂತ ಇಟ್ಟೇ ಇಟ್ಟಿರ್ತಾನೆ. ಏನೂ ಇಲ್ಲದೆ ತುಂಬ ಸುಖವಾಗಿದ್ದೀನಿ ಅಂತ ಅನ್ನೋರು ಬೆರಳೆಣಿಕೆ ಎಷ್ಟು ಜನ ಇರ್ಬೋದು. ಹೇಗೋ ಒಟ್ಟಿನಲ್ಲಿ ಈಗ ಜೀವನ ತುಂಬ ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ. ಫೈನಲಿ ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಹಾಗೆ ನಮ್ಮ ರಾಧೆನ ನಿಲ್ಲಿಸಿ ಒಂದು ಫೋಟೋ ತೆಗಿಯೋಣ ಅಂತ ಶುರು ಮಾಡಿದ್ವಿ. ಎಷ್ಟು ಕಷ್ಟ ಆಯಿತು ಅಂದರೆ ನನಗೆ ನಿಜವಾಗ್ಲೂ ಅನ್ನಿಸ್ತಾ ಇತ್ತು, ಈಗ ಮಕ್ಳುಗಳ್ನ ಇಟ್ಕೊಂಡು ಫೋಟೋ ತೆಗೆಯೋದು ಎಷ್ಟು ಕಷ್ಟ ಅಂತ. ನಾವು ಏನಾದರೂ ಒಂದು ಹಿಂಗೆ ನಿಂತ್ಕೊಂಬಗಳು ಇಲ್ಲ, ಹಂಗೆ ನಿಂತ್ಕೊಂಬಗಳು ಇಲ್ಲ, ಸಾಕಾಗೋಯ್ತು. ನಾನು ಅವಾಗ ಅಂದ್ಕೊಳ್ತಾ ಇದ್ದೆ, ನನ್ನ ಮಕ್ಳದೆಲ್ಲ ಫೋಟೋ ಹೆಂಗೆ ತೆಗೆದೆ ನಾನು ಅನ್ನೋದೇ ನನಗೆ ನೆನಪಾಗ್ತಾ ಇಲ್ವಲ್ಲ ಅಂತ ನನಗೆ ಫೀಲ್ ಆಗ್ತಾಯಿತ್ತು ನಮ್ಮ ಚರಿ ಮರಿ ಫೋಟೋ ತೆಗಿಬೇಕಾದ್ರೆ.
ಅವಾಗೆಲ್ಲ ನನಗೆ ಈ ಥರ ಎಲ್ಲ ಏನೋ ಹಿಂಸೆ ಅಂತ ಅನಿಸಿದ್ದೇ ಇರಲಿಲ್ಲ ನನ್ನ ಮಕ್ಕಳದೆಲ್ಲ ಫೋಟೋಸ್ ತೆಗಿಬೇಕಾದ್ರೆ. ಯಾಕಂದರೆ ಅವಾಗ ಅಷ್ಟು ಫೋಟೋಸು ತೆಗ್ದಿಲ್ಲ ಬಿಡಿ, ಇವಾಗಿರೋಷ್ಟು ಫೋಟೋಸ್ಗಳು ತೆಗಿಯೋಷ್ಟು ಹುಚ್ಚು ಅವಾಗಿರ್ತಾನೂ ಇರಲಿಲ್ಲ. ಯಾವಾಗಲೂ ಅಲ್ಲೊಂದು ಇಲ್ಲೊಂದು ನಿಲ್ಲಿಸಿ ಫೋಟೋ ತೆಗಿತಾ ಇದ್ದಿದ್ದು. ಬಟ್ ನಮ್ಮ ಚರಿ ಮರಿ ನಮ್ಮ ಚೈತು ಇಬ್ಬರು ರಾಧೆ ಥರ ಡ್ರೆಸ್ ಆಗಿದ್ರಲ್ಲ, ಇವರಿಬ್ಬರೂ ನಿಲ್ಲಿಸಿ ಚೆನ್ನಾಗಿ ಒಂದು ಫೋಟೋ ತೆಗಿಯೋಣ. ಆಮೇಲೆ ನಮ್ಮ ಚಿಂಟು ಮತ್ತು ನಮ್ಮ ಪಾರ್ಥ ಇಬ್ಬರು ಅವರು ಕಚ್ಚೆ ಹಾಕ್ಕೊಳ್ತೀವಿ ಅಂತ ಹೇಳ್ತಾಯಿದ್ರು, ಕಚ್ಚೆ ಪಂಚೆ ಹಾಕೋತೀವಿ ಅಂತ. ನಾನು ಆ ಪಂಚೆ ಹುಡ್ಕೋಷ್ಟ್ರಲ್ಲಿ ಟೈಮ್ ಆಗುತ್ತೆ, ಈಗಲೇ ಲೇಟ್ ಆಗ್ತಾಯಿದೆ, ಬನ್ನಿ ಬೇಗ ಬೇಗ ಪೂಜೆ ಮಾಡೋಣ ಅಂದ್ಬಿಟ್ಟು ಪಾಪ ಅವ್ರಿಗೆ ಬರೀ ಜುಬ್ಬ ಮಾತ್ರ ಇಬ್ಬರು ಒಂದೇ ಕಲರ್ದು ಜುಬ್ಬ ಹಾಕ್ಕೊಂಡು ನಿಂತ್ಕೊಂಡ್ರು. ಆನಂತರ ನಮ್ಮ ಚರಿ ಮರಿನ ಇಟ್ಕೊಂಡು ಪೂಜೆ ಮಾಡಿ.
ಅವಳಿಗೆ ಬೈಕ್ ಬಟ್ ಸರಿ ಮಾಡೋ ಬರ್ತಾ ಸ್ಟ್ರೇಟ್ ಆಗಿದೆ,
ಚಿಂಟು ಈ ಕಡೆ ಬಾ ಈಗ.
ಸ್ಟ್ರೇಟ್ ಆಗಿ ಇಡೋದನ್ನ ತಲೆ ಮೇಲೆ ಇದೆಯಲ್ಲ ಅದು.
ಸ್ಮೈಲ್ ಮಗಳು. ಅಯ್ಯೋ ಭಾಳ ಕಷ್ಟಪಡ್ತಾ ಇದ್ದೀನಪ್ಪ ನಾವು. ಇಲ್ಲಿ ಬಂಗಾರಿ ಬಟ್ಟೆ ಬಿಡಿ ಬಂಗಾರಿ,
ಅಮ್ಮ ಪ್ಲೀಸ್. ಕುಕ್ಕು
ಕೆಳಗೆ ಮಾಡವಾ, ಇಲ್ಲ ನನ್ ನೋಡವಾ.
ಕತ್
ಹಾಂ ಸೂಪರ್.
ಸುಮ್ಮನೆ ಕುಕ್ಕಿ ಇಲ್ಲಿ
ಅವಳು ಕೈ ಇಟ್ಕೊಂಡು ಒಂದು ರೌಂಡ್ ಹಾಕ್ಸು ಮಗಳು, ಸುತ್ತು ಮಗಳು ಹಂಗೆ.
ಕುಕ್ಕು ಒಂದು ರೌಂಡ್ ಹಿಂಗೆ.
ಡ್ಯಾನ್ಸ್ ಡ್ಯಾನ್ಸ್ ಮಾಡಿ ಪುಟ್ಟಕ್ಕ. ಕುಕ್ಕಿ ನೋಡಮ್ಮ,
ನಿಂತ್ಕೊಳ್ಳಿ, ಫೋಟೋ ತೆಗಿತೀನಿ ಇವಾಗ ಇಬ್ರದನ್ನು. ಈ ಕಡೆ ಬಂದ್ಬಿಡು. ಹಾಂ ಹಾಂ
ಪೋಸ್ ಕೊಡಿ ಮಗ್ನೆ, ಸ್ಮೈಲ್ ಮಾಡು. ಪುಟಿ ನೀನು ಹಿಂಗೆಲ್ಲ ಮಾಡಬೇಡ, ನೀನು ಇರಿಟೇಟ್ ಮಾಡಬೇಡ.
ನಿಂತ್ಕೊ ಮಗಳು, ಇಲ್ಲಿ ಸರಿಮ್ಮ ಇಲ್ಲಿ ನೋಡು ಮಗಳು,
Close your mouth, close your mouth.
ಈ ಕಡೆ ತಿರ್ಗಿಸ್ಪಾಪು, ನನ್ನ ಕಡೆ ತಿರ್ಗಿಸ್ಪಾಪು. ಇಲ್ಲಿ ನೋಡು ಮಗಳು. ಹಾಂ
ಇಲ್ಲಿ ಇಲ್ಲಿ ಅಮ್ಮ ನೋಡಿ, ಅಮ್ಮ.
ಸರಿಮಾ,
ಇಲ್ಲಿ ಈ ಕಡೆ ಕತ್ ಕೆಳಗೆ ಬಿಡಿ ಹಿಂಗೆ. ಜಸ್ಟ್ ಸ್ಮೈಲ್ ಮಾಡಿ, ಹಲ್ ಬಿಡ್ಬೇಡ, ಮುಚ್ಚು ಬಾಯ್ ಮುಚ್ಚು.
ಕೈ ಕೆಳಗಡೆ. ಇಲ್ಲಿ ನೋಡು ಮಗಳು, ಇಲ್ಲಿ ಮಗಳು.
ಯಾರು ಫೋಟೋ ತೆಗಿಯಕ್ಕೆ ಬೇಡ ಅಂದ್ರೆ ಫೋಟೋ ತೆಗಿತಾರೆ.
ನೋಡಿರಲ್ಲ ಫ್ರೆಂಡ್ಸ್, ನಾನು ಹಾಗೆ ಹಾಕ್ದೆ. ನಾವು ಹೇಗೆಲ್ಲ ವೀಡಿಯೋ ಮಾಡ್ಕೊಂಡಿದ್ವಿ, ರಾ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿದೆ, ಹೇಗಿತ್ತು ನಮ್ಮ ಮಕ್ಕಳು ನಿಲ್ಲಿಸಿ ಫೋಟೋ ತೆಗೆಯೋದು ಅಂತ. ಫೈನಲಿ ಹೇಗೋ ನಿಲ್ಲಿಸಿ ಒಂದೊಂದು ಫೋಟೋಸ್ ಎಲ್ಲ ತೊಗೊಂಡ್ವಿ.
ಹೇಳ್ಬೇಡಿ ಅಂತ ಅಲ್ಲಿ
ಅಡುಗೆ ತೋರಿಸ್ತೀನಿ ಏನೇನು ಅಂತ ಹೋಗ್ಲಿ. ಹಾಗೆ ಒಂದು ಕಡೆ ಒಬ್ಬಟ್ಟು, ಇದು ಒಬ್ಬಟ್ಟು ಏನು ಹಿಟ್ಟು ಉಳಿದಿರೋದನ್ನು ಮೆನ್ಷನ್ ಮಾಡ್ಕೋಬೇಡಿ, ಹೊಸ ರೆಸಿಪಿ ಅಲ್ಲ ಅದು, ಹಳೆ ರೆಸಿಪಿ ಅದು.
ವಾಯ್ಸ್ ಓವರ್ ಕೊಡ್ತೀರಲ್ಲ ಬಿಡಿ, ಆಮೇಲೆ ರೆಕಾರ್ಡ್ ಮಾಡ್ತೀನಿ.
ಇದು ಕೋಸಂಬರಿ ರೈಸ್ ಪಪ್ಪು ಸ್ಪೆಷಲ್ ಇವತ್ತು. ಇದು ಬಂದು ಸ್ವೀಟ್ ಅವಲಕ್ಕಿ, ಹೆಸರುಬೇಳೆ ಪಾಯಸ, ಇದು ಬೇಳೆ ಸಾರು, ರಸಮ್ ಆ್ಯಂಡ್ ಪಲ್ಯ. ಹಂಗೆ ಹಿಂಗೆ ಮುಂದಕ್ಕೆ ಹೋದರೆ ವಡೆ ಆ್ಯಂಡ್ ಒಬ್ಬಟ್ಟು ಅಷ್ಟೇ ಆಗ್ತಾಯಿದೆ, ಮಾಡ್ತಾಯಿದ್ದೀವಿ. ಊಟ ಮಾಡೋರು ಯಾರೂ ಇಲ್ಲ, ಅಷ್ಟೇ ಮಾಡ್ತಾಯಿದ್ದೀವಿ ಅಡುಗೆ.
ನಾನು ಮಾತಾಡೋದು ಏನೂ ಕೇಳಿಸಲ್ಲ.
ಜೋರಾಗಿ ಮಾತಾಡಿ.
ಬರೀ ಹೊರಗಡೆ ಔಟ್ಸೈಡ್ ಸೌಂಡೇನೆ ಗಾಡಿದೇ ಇರುತ್ತೆ ಫುಲ್ಲು. ನಾನು ಬರೀ ವಾಯ್ಸ್ ಡಬ್ಬಿಂಗ್ ಕೊಡೋದಾಗತ್ತೆ ಹೋಗೋದ. ಮತ್ತೆ ಇಲ್ಲಿ ಮಾತಾಡಿರೋದೆಲ್ಲ ಮರ್ತೇ ಹೋಗಿರುತ್ತೆ ನನಗೆ. ನಾನು ಅಡುಗೆದು ಮತ್ತೆಲ್ಲ ವೀಡಿಯೋ ನೋಡ್ಬಿಟ್ಟು ಆಮೇಲೆ ಮತ್ತೆ ವೀಡಿಯೋದಲ್ಲಿ ಹೇಳ್ಬೇಕು ನಾನು ಏನೇನು ಅಡುಗೆ ಮಾಡಿದ್ದೆ ಅಂತ.
ಸೋಡಾ ಏನಾರ ಹಾಕ್ಬೇಕಾ? ನಾನು ಹಾಕಿಲ್ಲ.
ಬೇಡಪ್ಪ, ನಾವು ಹಾಕಲ್ಲ. ಸುಮ್ಮನೆ ಹೊಟ್ಟೆ ಉಬ್ಬಿಸ್ಕೊಳ್ಳೋದು ಈಗಲೇ ಜಾಸ್ತಿ ಬೇಡ. ನಮ್ಮ ಚರಿ ಮರಿ ಹೆಂಗೆ ಮಾಡ್ತೈತೆ ಹಂಗೆ ನಮ್ಮ ರಾಧೆನ ತೋರ್ಸೋ ಕೂತು ರಾಧೆನ ಸೈಲೆಂಟಾಗಿ ಅನ್ಸುತ್ತೆ, ನಿದ್ದೆ ಮಾಡ್ತೈತಾ?
ಹಾ.
ಹಾಕೈ ತೋರ್ಸು ಮಗಳು.
ಅಕ್ಕ ಇಲ್ಲಿ ಹಿಂಗಿಡಿ, ಹಿಂಗೆ ಹಿಂಗೆ ಇಟ್ಕೊ, ಹಿಂಗೆ.
ಹಿಂಗೆ ಹಿಡಿಯವ ಎರಡು ಎಷ್ಟು ಚಂದ ಕಾಣಿಸ್ತದೆ ಗೊತ್ತಾ ನನಗೆ.
ಮಮ್ಮಿ ಹಿಂಗೆ ಹಿಡಿಯುತ್ತೆ.
ಮಮ್ಮಿದಿಲ್ಲ, ಮಮ್ಮಿದಿಲ್ಲ, ನಿಂದ ಹಿಡಿಯವ ನೀನು. ಏ ಬಂಗಾರಿ, ಹಂಗೆ ಇಲ್ಲ ನೋಡು, ನಿನ್ನ ಫೇಸ್ ಹತ್ರ ಇಟ್ಕೊ, ನಿನ್ನ ಫೇಸ್ ಹತ್ರ ಇಟ್ಕೊ ಹಾಗೆ.
ಹಿಂಗಾರು ಇಟ್ಕೋ, ಹಿಂಗಾರು ಇಟ್ಕೋ.
Wow super, ಹೆಂಗೆ ಬರ್ತಾ ಇದೆ ಅಂತ ನೋಡಬೇಕಲ್ಲ, ಹೆಂಗೆ ಹೆಂಗೋ ತೋರ್ಸತ್ತಲ್ಲ ಇದು. Wow so cute. So ಇಲ್ಲಿ ನೋಡ್ಬೇಕು ನನ್ನ. ಸೂಪರ್, ವಾವ್. ಹೆಂಗೋ ಸದ್ಯಕ್ಕೆ ಇಷ್ಟಾದರೂ ತೋರ್ಸಲ್ಲ ಮಗಳು. ನಮ್ಮ ಪುಣ್ಯ, ನಮ್ಮ ಪುಣ್ಯ. ಎಷ್ಟೊಂದು ಬ್ಯಾಂಗಲ್ಸ್ ಇದೆ ಗೊತ್ತಾ, ಎಷ್ಟು ಚೆಂದ ಕಾಣಿಸ್ತದೆ ಗೊತ್ತಾ ನಿನ್ನ ಕೈ. ವಾವ್ ವಾವ್ ಸೂಪರ್ ಮಗಳು, ಸೂಪರ್ ಕ್ಯೂಟ್ ರಾಧೆಯಪ್ಪ. ಈ ವರ್ಷ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ಇಲ್ಲ, ನಮ್ಮ ಮನೆಯವರೆಲ್ಲ, ನಮ್ಮಪ್ಪ ಇಲ್ಲ, ಮೂರು ಜನನೂ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿದ್ದರು. ನಾವು ಬರೀ ಹೆಣ್ಮಕ್ಳೇ ಸೇರಿಕೊಂಡು ನಮ್ಮ ಮನೆಯ ಮುದ್ದು ಕೃಷ್ಣನ, ಅಂಬೆಗಾಲ ಕೃಷ್ಣನ ಪೂಜೆ ಮಾಡಿದ್ವಿ. ಸಂಜೆ ಅಮ್ಮ ಬಂದರು. ಅಷ್ಟರಲ್ಲಿ ಆಲ್ರೆಡಿ ಅಡುಗೆ ನೋಡಿದ್ರಿ ನಾವು ಏನೇನೆಲ್ಲ ಮಾಡಿದ್ವಿ ಅಂತ. ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಆಗಿತ್ತು. ಸಂಜೆ ಅಮ್ಮ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಅಮ್ಮನೂ ಕೂಡ ಪೂಜೆ ಮಾಡಿದ್ರು. ನಮ್ಮಮ್ಮ ಅದೇ ಹೇಳ್ತಾ ಇರ್ತಾರೆ, ನೀನು ಯಾವ ಹಬ್ಬನೂ ಬಿಡೋದಿಲ್ಲ, ಎಲ್ಲ ಹಬ್ಬನೂ ಮಾಡ್ತೀಯಲ್ಲ, ಯಾವುದಾದ್ರೂ ಒಂದಾದರೂ ಮಾಡಲ್ಲ ಅನ್ನೋದೇ ಇಲ್ಲ ಅಲ್ವಾ ನೀನು ಅಂತ. ಗೊತ್ತಿಲ್ಲ ಅದು ಹೇಗೆ ಹಬ್ಬಗಳು ಶುರು ಆಯಿತು, ನಾನು ಹೇಗೆ ಇವೆಲ್ಲನೂ ಕೂಡ ಮಾಡಿದೆ, ಹೇಗೆ ಒಂದಕ್ಕೊಂದು ಹಬ್ಬ ಅಂತ ಬಂತು ಗೊತ್ತಿಲ್ಲ. ನಮ್ಮ ಕೈಲಿ ಶಕ್ತಿ ಇರೋವರೆಗೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದೇವರ ಆಶೀರ್ವಾದ ಎಷ್ಟು ವರ್ಷ ನಮಗೆ ಶಕ್ತಿ, ಆರೋಗ್ಯ, ಆಯಸ್ಸು ಎಲ್ಲ ಕೊಡ್ತಾರೋ ಅಷ್ಟು ವರ್ಷ ಆ ಭಗವಂತನ ಪೂಜೆ ಮಾಡ್ಕೊಂಡು ಹೋಗೋದು. ನಾನು ಆಗಲೇ ಅಂದರೆ ಇಡೀ ದಿನ ಅಂದ್ಕೊಳ್ತಾ ಇದ್ದೆ, ಈ ವರ್ಷ ಮನೇಲಿ ಯಾರೂ ಗಂಡು ಮಕ್ಕಳು ಒಬ್ಬರು ಇಲ್ವಲ್ಲ, ಬರೀ ನಮ್ಮ ಮಕ್ಕಳು ಬಿಟ್ಟರೆ ಅಂತ. ಅಷ್ಟರಲ್ಲಿ ನನ್ನ ತಮ್ಮನೂ ಕೂಡ ಬಂದ. ಒಂಥರ ಸರ್ಪ್ರೈಸ್ ಅಂತ ಹೇಳ್ಬೋದು ನನ್ನ ತಮ್ಮ ಬಂದಿದ್ದು. ಅವ್ನು ಬರೋದು ನನಗೇನು ಹೇಳೇ ಇರಲಿಲ್ಲ, ಕ್ಲೂನೇ ಕೊಟ್ಟಿರಲಿಲ್ಲ. ಒಂಥರ ಸರ್ಪ್ರೈಸಾಗಿ ಎಂಟ್ರಿ ಕೊಟ್ಟ. ಅದೇ ಅದ್ರ ಜೊತೆಗೇ ನಮ್ಮ ಅತ್ತೆ ಮಗಳು ಬೇರೆ ಫೋನ್ ಮಾಡಿದರು, ಅವ್ರ ಜೊತೆನೂ ಮಾತಾಡ್ತಿದ್ದೆ. ದಿವ್ಯಾ, ಹಂಗಲ್ಲ, ನೀನು ಫಸ್ಟು ನನ್ನ ಫೋನಿಗೆ ಮಾಡ್ದ್ಯಲ್ಲ, ಯಾರು ಮಾತಾಡಿದ್ದಾಗ?
ನನಗೆ ಗೊತ್ತೇ ಇಲ್ಲ.
ಅದೇ ಹೇಳು ಫಸ್ಟು, ಅದೇ ಹೇಳು ಫಸ್ಟು ಯಾರು ಮಾತಾಡಿದ್ದು ಅಂತ.
ನಾನು ಶಿವ ಮಾತಾಡಿದೆ ಆಗ್ಲೇ. ಅವ್ರು ಅನ್ಕೊಂಡೆ ಮಾತಾಡ. ಅವ್ರ ಏರಿಯಾದಲ್ಲಿ ಇಲ್ಲೇ ಗಣೇಶ.
ಹಾ, ಇನ್ನೇನು ಅವರೇ ಮಾತಾಡಿದ್ದು ಫಸ್ಟು. ನಾನು ಪೂಜೆ ಮಾಡಬೇಕಾದ್ರೆ ನಮ್ಮ ಅತ್ತೆ ಮಗಳು ಫೋನ್ ಮಾಡಿದ್ರು. ಆ ಟೈಮಲ್ಲಿ ನಮ್ಮ ಅತ್ತಿಗೆ ಎತ್ಕೊಂಡು ಮಾತಾಡಿದ್ರು. ಬಟ್ ನಮ್ಮ ಅತ್ತೆ ಮಗಳಿಗೆ ಗೊತ್ತೇ ಆಗಿಲ್ಲ ಅವರು ನಮ್ಮ ಅತ್ತಿಗೆ ಮಾತಾಡಿದ್ದು ಅಂತ. ಸರಿ ಆಯ್ತಮ್ಮ, ನೀನು ಪೂಜೆ ಮಾಡ್ತಿದ್ದೀಯ ಅನಿಸುತ್ತೆ, ನೀನು ಮಾಡು, ಆಮೇಲೆ ಮಾಡ್ತೀರಿ ಅಂದ್ಬಿಟ್ಟು ನಾನು ಫೋನ್ ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ಅವ್ರು ಮಾಡಿದ್ದು ನಮ್ಮ ಅತ್ತಿಗೆಗೆ. ನಮ್ಮ ಅತ್ತಿಗೆಗೆ ಮಾಡಿಬಿಟ್ಟು ಅವ್ರ ಜೊತೆ ಮಾತಾಡ್ತಿದ್ರು. ಬಟ್ ನಾವೆಲ್ಲ ಇದ್ದಿದ್ದು ನಮ್ಮ ಅತ್ತೆ ಮಗಳಿಗೆ ಹೇಳಿರಲಿಲ್ಲ. ಎಲ್ಲ ಒಟ್ಟಿಗೆ ಇದ್ದೀವಿ, ಅಮ್ಮ, ನಾವು ಮತ್ತು ನಮ್ಮ ಅತ್ತಿಗೆ ಎಲ್ಲರೂ ಅಂತ. ಒನ್ ಬೈ ಒನ್ ಪಾಪ ಎಲ್ಲರಿಗೂ ಫೋನ್ ಕಾಲ್ ಮಾಡ್ಕೊಂಬಂದರು. ಮಾಡ್ಕೊಂಬಂದಾಗ ಆಮೇಲೆ ಫೈನಲಾಗಿ ಹೇಳಿದ್ದು ನೀನು ನನ್ನ ಜೊತೆ ಮಾತಾಡಿದ್ದು ಅಂತ. ಆ ನಂತರ ನನ್ನ ತಮ್ಮನೂ ಕೂಡ, ನೀನು ಅಕ್ಕ ಹೊರಡ್ತೀನಿ, ನನಗೂ ಕೆಲಸ ಇದೆ, ನೆನ್ನೆ ಊರಿಗೆ ಹೋಗಿದ್ದೆ, ಊರಿಂದ ಹೀಗೆ ಬಂದೆ ಅಂತ ಹೇಳಿ ಬಂದಿದ್ದ. ಅಂದರೆ ಅವನು ಕೂಡ ಮಾಲ್ಟ್ ತೊಗೊತಾನೆ ನನ್ನ ಹತ್ರ. ನಾನೇ ಒಂದೊಂದು ಸರಿ ಕೊರಿಯರ್ ಮಾಡ್ತೀನಿ ಅಂತಂದರೆ ಅವನಿರೋ ಪ್ಲೇಸಿಗೂ ಮತ್ತು ಕೊರಿಯರ್ ಆಫೀಸ್ಗೂ ಸ್ವಲ್ಪ ದೂರ ಇದೆ, ರೀಚ್ ಆಗೋದಿಲ್ಲ, ಅದ್ರ ಬದಲು ನಾನೇ ಬಂದು ತೊಗೊಂಡೋಗ್ಬಿಡ್ತೀನಿ ಅಂತ ಹೇಳಿ ಬಂದ. ಬಂದಮೇಲೆ ಊಟ ಎಲ್ಲ ಮಾಡಿ ಒಂಥರ ಖುಷಿ ಆಯಿತು. ಫೈನಲಿ ನಮ್ಮ ಮನೆಗೆ ನಮ್ಮ ಹುಡುಗ ಆದರೂ ನನ್ನ ತಮ್ಮ ಆದರೂ ಬಂತಲ್ಲ, ಯಾರೂ ಮನೇಲಿಲ್ಲ, ಬರೀ ನಾವೇ ಹೆಣ್ಮಕ್ಳು ಅಂತ ಅಂದ್ಕೊತಾ ಇದ್ವಿ. ಫೈನಲಿ ಬಂದ್ರಲ್ಲ ಅಂತ ಎಲ್ಲರೂ ಕೊನೆಗೆ ಕೂತು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಟೈಮ್ ಹೋಗಿದ್ದೇ ಗೊತ್ತಾಗಿರಲಿಲ್ಲ. ನಿಜವಾಗ್ಲೂ ಇವತ್ತಿನ ಡೇ ತುಂಬ ಚೆನ್ನಾಗಿತ್ತು, ತುಂಬ ಸ್ಪೆಷಲ್ ಆಗಿತ್ತು. ಈ ವರ್ಷ ಫುಲ್ ಫ್ಯಾಮಿಲಿ ಒಂಥರ ನಾವು ನಾವೇ ಸೇರಿಕೊಂಡು ನಮ್ಮ ಕೃಷ್ಣನ ಪೂಜೆ ಮಾಡಿದ್ದು. ದೇವರಲ್ಲಿ ಕೇಳೋದು ಒಂದೇ, ಸದಾ ಹೀಗೆ ಎಲ್ಲರನ್ನೂ ಕಾಪಾಡಪ್ಪ ಭಗವಂತ, ಆಯಸ್ಸು ಆರೋಗ್ಯ ಕೊಟ್ಟು ಎಲ್ಲ ಒಳ್ಳೇದು ಆಗೋ ಹಾಗೆ ನೂರು ಕಾಲ 100 ವರ್ಷ ಚೆನ್ನಾಗಿಟ್ಟಿರಲಿ. ಹೀಗೆ ನಮ್ಮ ಒಂದು ವ್ಲಾಗ್ ಖುಷಿ ಖುಷಿಯಾಗಿ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ರೀತಿಯಾಗಿ ಬರಲಿ ಅಂತ ಕೇಳ್ಕೊಳ್ತಾ ಇರ್ತೀನಿ. ಎಲ್ಲರೂ ಕೂಡ ಇಷ್ಟಪಡ್ತಾ ಇರ್ತೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತಾ ಇರ್ತೀರಾ. Thank you ನಿಮ್ಮೆಲ್ಲರ ಒಂದು ಪ್ರೀತಿಯ ಸಪೋರ್ಟ್ಗೆ. ಇಲ್ಲಿಗೆ ಇವತ್ತಿನ ಡೇ ವ್ಲಾಗ್ನ ಎಂಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಮ್ಮ ಮನೆ ಮುದ್ದು ಕೃಷ್ಣನ ಪೂಜೆ ಈ ರೀತಿಯಾಗಿ ಇತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.